C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಸಂಚಾರಿ ನಿಯಮ ಉಲ್ಲಂಘನೆ, ಆಟೋ ಚಾಲಕರಿಗೆ ಚುರುಕು ಮುಟ್ಟಿಸಿದ ಪೊಲೀಸರು. ಜೂನ್ ಹನ್ನೊಂದಕ್ಕೆ ರೈತ ಸಂಘದ ಸಭೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ. ಮಲ್ಲಿಕಾರ್ಜುನ ಸ್ವಾಮಿ. ಬೀದರ್ ನಗರದಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸಿ ಅವಶ್ಯಕತೆಗಿಂತ ಹೆಚ್ಚಿನ ಸೀಟ್ ಹಾಕುತ್ತಿದ್ದ ಆಟೋ ಚಾಲಕರಿಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಸೋಮವಾರ ಬೆಳಗ್ಗೆಯಿಂದ ಫೀಲ್ಡ್ಗಿಳಿದ ಸಂಚಾರಿ ಪೊಲೀಸರು ಅವಶ್ಯಕತೆಗಿಂತ ಹೆಚ್ಚಿನ ಸೀಟ್ ಹಾಕಿ ಸಂಚಾರ ಮಾಡುತ್ತಿದ್ದ ಆಟೋಗಳನ್ನು ತಡೆದು ಹೆಚ್ಚುವರಿ ಸೀಟ್ಗಳನ್ನು ಬಿಚ್ಚಿದ್ದಾರೆ. ನಗರದ ಹರಳಯ್ಯ ಚೌಕ್, ಬಸವೇಶ್ವರ ಚೌಕ್ ಸೇರಿದಂತೆ ಪ್ರಮುಖ ವೃತ್ತದಲ್ಲಿ ಕಾರ್ಯಾಚರಣೆ ನಡೆಸಿದ ಸಂಚಾರಿ ಪೊಲೀಸರು ಅಗತ್ಯಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರನ್ನು ಕರೆದೊಯ್ಯುತ್ತಿದ್ದ ಆಟೋಗಳನ್ನು ಪರಿಶೀಲನೆ ನಡೆಸಿ ಸ್ಪ್ಯಾನರ್ ಹಿಡಿದು ಸೀಟ್ ಬಿಚ್ಚಿಸಿದ್ದಾರೆ. ಹೆಚ್ಚುವರಿ ಲಾಭ ಪಡೆಯುವ ಉದ್ದೇಶದಿಂದ ಆಟೋ ಚಾಲಕರು ಹೆಚ್ಚುವರಿಗಾಗಿ ಡ್ರೈವರ್ ಪಕ್ಕದಲ್ಲಿ ಸೀಟ್ ಅಳವಡಿಸಿ ಬೇಕಾಬಿಟ್ಟಿಯಾಗಿ ಆಟೋ ಓಡಿಸುತ್ತಿದ್ದರು. ಅಂತಹ ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸಿದ ಪೊಲೀಸರು ಇನ್ನು ಮುಂದೆ ಆಟೋಗಳಲ್ಲಿ ಮೂವರು ಪ್ರಯಾಣಿಕರಿಗಿಂತ ಹೆಚ್ಚುವರಿ ಪ್ರಯಾಣಿಕರನ್ನು ಕರೆದೊಯ್ಯದಂತೆ ಸೂಚನೆ ನೀಡಿ ಸಂಚಾರಿ ನಿಯಮ ಪಾಲಿಸುವಂತೆ ತಿಳಿಸಿದ್ದಾರೆ.
Sir, spanner. ಹಾಂ.
ಮೇಡಮ್ ಬರ್ರಿ, ಈ ಕಡೆ ಬರ್ರಿ ನೀವು.
ಜೂನ್ ಹನ್ನೊಂದು ಮಂಗಳವಾರ ಬೆಳಗ್ಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಮಲ್ಲಿಕಾರ್ಜುನ ಸ್ವಾಮಿ ತಿಳಿಸಿದ್ದಾರೆ. ಈ ಕುರಿತು ಪ್ರಕಟಣೆ ಹೊರಡಿಸಿರುವ ಅವರು, ಈ ವರ್ಷ ರಾಜ್ಯದಲ್ಲಿ ಭೀಕರ ಬರಗಾಲ ಆವರಿಸಿದ್ದು ಬೀದರ್ ಜಿಲ್ಲೆ ಅದರಿಂದ ಹೊರತಾಗಿಲ್ಲ. ಮುಂಗಾರು ಹಾಗೂ ಹಿಂಗಾರು ಎರಡೂ ಬೆಳೆಗಳು ಕೈಕೊಟ್ಟ ಪರಿಣಾಮ ಇಂದು ರೈತರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ, ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆ ಹಾಗೂ ನಾರಂಜಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಕಬ್ಬಿನ ಹಣ ಬಾಕಿ ಹಣ ಉಳಿಸಿಕೊಳ್ಳಲಾಗಿದೆ. ಕಳೆದ ಎರಡು ವರ್ಷಗಳಿಂದ ಬಿಎಸ್ಎಸ್ಕೆ ಸಂಪೂರ್ಣ ಮುಚ್ಚಲ್ಪಟ್ಟು ರೈತರ ಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ ಎಂದು ಹೇಳಿ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರ ರೈತರ ಬರ ಪರಿಹಾರ ನೀಡಿರುವುದಿಲ್ಲ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಹಣ ರೈತರಿಗೆ ತಲುಪಿರುವುದಿಲ್ಲ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಹಣ ಇತ್ಯಾದಿ ಯಾವುದೇ ಹಣ ಬರದ ಪರಿಣಾಮ ರೈತರ ಸ್ಥಿತಿ ಡೋಲಾಯಮಾನವಾಗಿರುವ ಹಿನ್ನೆಲೆಯಲ್ಲಿ ರೈತರು ತಮ್ಮ ಬೇಡಿಕೆಗಳಿಗಾಗಿ ವಿರುದ್ಧ ಸರ್ಕಾರದ ವಿರುದ್ಧ ಪ್ರತಿಭಟಿಸಬೇಕಾಗಿರುವುದು ಅನಿವಾರ್ಯವಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಭಟನೆಯ ರೂಪರೇಷೆ ಸಿದ್ಧಪಡಿಸಲು ಈ ಸಭೆ ಮಹತ್ವ ಪಡೆದುಕೊಂಡಿದೆ. ಆದ ಕಾರಣ ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷ ಪ್ರತಿನಿಧಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಮಲ್ಲಿಕಾರ್ಜುನ ಸ್ವಾಮಿ ಮನವಿ ಮಾಡಿದ್ದಾರೆ. ಬೀದರ್ನಲ್ಲಿಯೂ ಕ್ಯಾನ್ಸರ್ಗೆ ಸಂಬಂಧಿಸಿದ ಎಲ್ಲಾ ಕಾಯಿಲೆಗಳಿಗೆ, ಎಲ್ಲಾ ರೀತಿಯ ಕ್ಯಾನ್ಸರ್ಗಳಿಗೆ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲು ಕೈರೋನ್ ಕ್ಯಾನ್ಸರ್ ಸೆಂಟರ್ ಸ್ಥಾಪಿಸಲಾಗಿದೆ. ಬೀದರ್ನಲ್ಲಿ ಮೊದಲ ಮೀಸಲಾದ ಕ್ಯಾನ್ಸರ್ ನಿವಾರಣೆಯ ಕೇಂದ್ರವನ್ನು ಸ್ಥಾಪಿಸುವುದರ ಮೂಲ ಉದ್ದೇಶ ಆರೋಗ್ಯ ರಕ್ಷಣೆಯಲ್ಲಿ ಮಹತ್ವದ ಹೆಜ್ಜೆ ನೀಡುವ ಮೂಲಕ ಪರಿಣಾಮಕಾರಿಯಾಗಿ ಚಿಕಿತ್ಸೆ ನೀಡುವುದು. ಅತಿ ಮುಖ್ಯವಾಗಿ ಆಸ್ಪತ್ರೆಗೆ ತಪಾಸಣೆಗೆಂದು ಬಂದ ಜನರಿಗೆ ಮೊದಲು ಕೌನ್ಸಿಲ್ ಮಾಡಿ ಅವರಿಗಿರುವ ಕಾಯಿಲೆ ಬಗ್ಗೆ ತಿಳಿ ಹೇಳಿ ಯಾವ ರೀತಿ ಅದನ್ನು ಪ್ರಾಥಮಿಕ ಹಂತದಲ್ಲಿ ನಿವಾರಣೆ ಮಾಡಬೇಕು ಎನ್ನುವ ಬಗ್ಗೆ ಮನವರಿಕೆ ಮಾಡುವುದು ಈ ಕೈರಾನ್ ಕ್ಯಾನ್ಸರ್ ಸೆಂಟರ್ ಉದ್ದೇಶವಾಗಿದೆ ಎಂದು ಡಾಕ್ಟರ್ ಹರೀಶ್ ಕಾಕ್ನಾಳೆ ಹಾಗೂ ಡಾಕ್ಟರ್ ಅರುಣ್ ಶೇಖರ್ ಅವರು ಮಾತನಾಡಿ ಮಾಹಿತಿ ನೀಡಿದರು. ಬೀದರ್ನ ಖಾಸಗಿ ಹೋಟೆಲ್ನಲ್ಲಿ ಕೊರೋನ್ ಕ್ಯಾನ್ಸರ್ ಸೆಂಟರ್ ನುರಿತ ತಜ್ಞರ ತಂಡದ ನೇತೃತ್ವದಲ್ಲಿ ವೈದ್ಯರಿಗಾಗಿ ಕ್ಯಾನ್ಸರ್ ರೋಗಗಳು ಹಾಗೂ ಪರಿಣಾಮಕಾರಿ ಯಾವ ರೀತಿ ತಡೆಗಟ್ಟಬೇಕು ಎನ್ನುವ ಬಗ್ಗೆ ಅರಿವು ಜಾಗೃತಿ ಮೂಡಿಸುವ ಕಾರ್ಯಾಗಾರ ಹಮ್ಮಿಕೊಳ್ಳಲಾಯಿತು. ಕೈರೋನ್ ಕ್ಯಾನ್ಸರ್ ಸೆಂಟರ್ ತಮ್ಮದೇ ಆದ ನುರಿತ ತಜ್ಞರ ತಂಡ ಇಪ್ಪತ್ನಾಲ್ಕು ತಾಸುಗಳು ಲಭ್ಯವಿರಲಿದ್ದು, ಮೊದಲಿಗೆ ರೋಗಿಗಳನ್ನು ಬೇರು ಮಟ್ಟದಿಂದ ತಪಾಸಣೆ ಮಾಡುತ್ತೇವೆ, ಚಿಕಿತ್ಸೆ ನೀಡುತ್ತೇವೆ. ಕ್ಯಾನ್ಸರ್ ಎನ್ನುವಂತಹದ್ದು ಮಾರಣಾಂತಿಕ ದೊಡ್ಡ ಕಾಯಿಲೆ ಎನ್ನುವ ಮನೋಭಾವ ಎಲ್ಲರಲ್ಲಿ ಇದೆ. ಆದರೆ ಸಕಾಲಕ್ಕೆ ನಮಗೆ ಕಾಯಿಲೆ ಬಗ್ಗೆ ಅರಿವಾದಲ್ಲಿ, ಸಕಾಲಕ್ಕೆ ಚಿಕಿತ್ಸೆ ನೀಡಿದಲ್ಲಿ ರೋಗ ಗುಣಮುಖವಾಗಬಹುದು. ಹಾಗಾಗಿ ಮೊದಲು ಕಾಯಿಲೆ ಬಗ್ಗೆ ಜಾಗೃತಿ ಅರಿವು ಮೂಡಿಸುವುದು, ಹಲವಾರು ರೀತಿಯ ಕ್ಯಾನ್ಸರ್ ತಡೆಗಟ್ಟುವಿಕೆಗೆ ಅನುಸರಿಸಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಗ್ರಾಮ ಗ್ರಾಮಗಳಿಗೆ ತೆರಳಿ ಕ್ಯಾಂಪ್, ಆರೋಗ್ಯ ಶಿಬಿರ, ತಪಾಸಣಾ ಶಿಬಿರ ಮೂಲಕ ಅರಿವು ಮೂಡಿಸಲಾಗುವುದು ಎಂದರು. ಮೊದಲೆಲ್ಲ ಕ್ಯಾನ್ಸರ್ ಸಂಬಂಧಿಸಿದ ಕಾಯಿಲೆಗಳ ಚಿಕಿತ್ಸೆಗೆ ದೂರದ ಬೆಂಗಳೂರು, ಹೈದರಾಬಾದ್, ಸೋಲಾಪುರ್ ಹೀಗೆ ಬೇರೆ ನೆರೆ ರಾಜ್ಯಗಳಿಗೆ ಹೋಗುವ ಪರಿಸ್ಥಿತಿ ಇತ್ತು. ಒಂದು ಸಮಯ ಇನ್ನೊಂದು ದುಡ್ಡು ಕೂಡ ವ್ಯಯ ಖರ್ಚು ಆಗುವ ಪರಿಸ್ಥಿತಿಯನ್ನು ನಮ್ಮ ಬೀದರ್ ನಗರವಾಸಿಗರು ಎದುರಿಸಬೇಕಾಗಿತ್ತು. ಆದರೆ ಅಂಡರ್ ಒನ್ ರೂಫ್ ಅಂದರೆ ಒಂದೇ ಸೂರಿನಡಿಯಲ್ಲಿಯ ಇಲ್ಲಿಯ ಜನರ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಕಡಿಮೆ ದರದಲ್ಲಿ ಅಸಂಖ್ಯಾತ ವ್ಯಕ್ತಿಗಳ ಜೀವನದ ಮೇಲೆ ಸಕಾರಾತ್ಮಕ ಮನೋಭಾವನೆಯೊಂದಿಗೆ ಪರಿಣಾಮಕಾರಿ ಚಿಕಿತ್ಸೆ ನೀಡಲು ನಮ್ಮ ತಂಡ ಮುಂದೆ ಬಂದಿದ್ದು, ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಆಸ್ಪತ್ರೆಯ ಪ್ರಮುಖರು ಮಾತನಾಡಿ ಮನವಿ ಮಾಡಿದರು. ಇದೇ ವೇಳೆ radiation oncologist doctor Matangi J, haematology B M T doctor Nishith, E N T and head head neck oncologist doctor Harsha Suri ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿಮಾಟಾಲಜಿ ಮತ್ತು B M T doctor Sachin Suresh Jadhav, doctor Nitish Krishna Raijada, doctor Tejas Chiranjeevi, doctor Suraj P H D, doctor Vijay Murthy, doctor Madhusudan ಸೇರಿದಂತೆ ಇನ್ನಿತರರು ಇದ್ದರು.
It is important for all the doctors, general physicians, clinicians, surgeons, E N T surgeons, all the fraternity to just understand these symptoms and have a simple look in the oral cavity. That's it. That's all it takes. A simple torchlight and look into the oral cavity. Then we have erythroplakia, which are reddish patches in the oral cavity. Now these, uh, as defined by W H O, these cannot be rubbed off, these cannot be removed, and they're stuck over the mucosa. So this is defined as erythroplakia. Then coming to oral submucous fibrosis, I've already told you, causes reduction in the mouth, severe debility in patients to even speak or even consume any form of food. So they're mostly bound to have a liquid diet for a prolonged period of time, which again causes nutritional deficiency again. Then, uh, since our areas, Hyderabad and Bidar and North Telangana and Karnataka, have a lot of reverse smoking habits. So a lot of patients over here, a lot of people have a habit of reverse smoking, where the burnt portion of the cigarette or B D is kept inside the oral cavity, which and hence we have this condition called as smoker's palate, which is very commonly identified in these areas.
ಡಯಾಗ್ನೋಸ್ ಮಾಡೋಕ್ಕೆ ಕೂಡ ತುಂಬ ಅಲ್ಲಿ ಬೆಂಗಳೂರು ಹೋದೆ ಇಲ್ಲ ಸೋಲಾಪುರ ಹೋದೆ, ಈ ಕಡೆ ತುಂಬ ಓಡಾಡೋದು ಕಡಿಮೆ ಆಗಿಬಿಟ್ಟು ಇಲ್ಲೇ ನಮ್ಮದು ಜನಕ್ಕೆ ಅನುಕೂಲಗೋಸ್ಕರಾಗಿ, ಅಂದರೆ ಎಷ್ಟು ಒಂದು ಕಡಿಮೆ ಇದರಲ್ಲಿ ಅಫೋರ್ಡೆಬಿಲಿಟಿ ಮೇಲೆ ನಾವು ಒಂದು ಸ್ಟಾರ್ಟ್ ಮಾಡಿದ್ದೀವಿ ಅನುಕೂಲಗೋಸ್ಕರ. ಮತ್ತು ಇದೇನೆಂದರೆ ಒಂದು ಎಲ್ಲ ಟೀಮು, ಅಂದರೆ ಇವಾಗ ನಾನು ಕ್ಯಾನ್ಸರ್ ಸರ್ಜನ್ ಆಗಿದ್ದೀನಿ, ರೇಡಿಯೇಷನ್ ಆಂಕೊಲಜಿಸ್ಟ್ ಡಾಕ್ಟರ್ ಅರುಣ್ ಇದ್ದಾರೆ, ಸೊ ಡಾಕ್ಟರ್ ಸೂರಜ್ ಅಂತ ಆರ್ಥೋ ಆಂಕೋ ಅಂದರೆ ಮೂಳೆದಲ್ಲಿ ಬರೋ ಒಂದು ಕ್ಯಾನ್ಸರ್ಗೋಸ್ಕರ, ಆಮೇಲೆ ಬ್ಲಡ್ಡಲ್ಲಿ ಬರೋ ಕ್ಯಾನ್ಸರ್ ಡಾಕ್ಟರ್ ಸಚಿನ್ ಜಾಧವ್ ಅಂತ. ಸೊ ಎಲ್ಲ ಥರ ಇದು ಹೆಡ್ ಆ್ಯಂಡ್ ನೆಕ್ ಆಗಲಿ, ಎಲ್ಲ ಥರದ ಒಂದು ಇದಾಗಲಿ, so we are looking into every possible cancers ಏನೇನಿದೆ ಎಲ್ಲ ಬಗ್ಗೆ ಟ್ರೀಟ್ಮೆಂಟ್ ಆಗ್ತಾಯಿದೆ. ಈಗ ಪೇಷಂಟ್ಸು ಕೆಲವೊಬ್ಬರಿಗೆ ಬೇರೆ ಕಡೆಯಿಂದ ಒಂದು ಡಯಾಗ್ನೋಸ್ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಕ್ಯಾನ್ಸರ್ ಅಂದರೆ ಅವ್ರಿಗೆ ಒಂದು ಭಯ ಇರುತ್ತೆ. ಈಗ ಅವ್ರಿಗಾಯ್ತು ಸರ್ ಇದು ಬರಬೇಕು, ಒಂದು ಸೆಕೆಂಡ್ ಒಪಿನಿಯನ್ ಅಥವಾ ಇನ್ನೊಂದು ಸಲ ಏನೋ ಯಾರಿಗೂ ಮಾತು ಕೇಳಬೇಕಾಗಿತ್ತು, ಅದಕ್ಕೋಸ್ಕರ ಕೂಡ ನಾವು ಒಂದು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀವಿ. ಆಲ್ಮೋಸ್ಟ್ we are like ಎಲ್ಲ ಪ್ರತಿ ದಿನ ಅಂದರೆ ಮಂಡೇ ಟು ಸಂಡೇವರೆಗೂ ಎಲ್ಲ ದಿನ ಇರ್ತೀವಿ, ಓಪನ್ ಆಗ್ತೀವಿ. Twenty four into seven dedicated ಒಂದು ಕ್ಯಾನ್ಸರ್ ಸೆಂಟರ್ ಆಗಲಿ, ಎಮರ್ಜೆನ್ಸಿ ಆಗಲಿ ಕೂಡ, ಅಥವಾ ಓಪನಿಂಗ್ ಆಗಲಿ, ಅಥವಾ ಸರ್ಜರಿ, ಅಥವಾ ಯಾವುದೇ ಕ್ಯಾನ್ಸರ್ ತರಹದ ಒಂದು ಮಾಹಿತಿಗೋಸ್ಕರ ಕೂಡ ನಾವು ಇದ್ದೀವಿ. ಸೊ ಇವಾಗೆ ನಾವು ಇವತ್ತಿನ ದಿನ ಕ್ಯಾನ್ಸರ್ ಬಗ್ಗೆ ಒಂದು ಮಾಹಿತಿ ಹೇಳಕ್ಕೆ ಬೇಸಿಕ್ಲಿ ಏನಂದರೆ ಒಂದು ಬೇರೆ ಎಲ್ಲ ಡಾಕ್ಟರ್ಸಿಗಾಗಲಿ, ಬೇರೆ ಸ್ಟೂಡೆಂಟ್ಸ್ ಆಗಲಿ, ಇವಾಗ ಡೆಂಟಲ್ ಡಾಕ್ಟರ್ಸ್ ಕೂಡ ಬಂದಿದ್ದಾರೆ, ಜನ ಬಿ ಎಮ್ ಎಸ್ ಡಾಕ್ಟರ್ಸ್ ಬಂದಿದ್ದಾರೆ. ಒಂದು ಗ್ರಾಸ್ ರೂಟ್ ಲೆವೆಲ್ಲೇ ಎಲ್ಲ ಒಂದು ಹೇಗೆ ಹರಡಬೇಕು, ಅವರಿಗೆಲ್ಲ ಕ್ಯಾನ್ಸರ್ ಬಗ್ಗೆ ಹೇಗೆ ತಿಳುವಳಿಕೆ ಮಾಡೋಕ್ಕೋಸ್ಕರ ನಾವು ಒಂದು ಸಿ ಎಮ್ ಇ ಕಾನ್ಫರೆನ್ಸ್ ಥರ ಇವತ್ತು ಇದು ಮಾಡಿದ್ವಿ.
सर्जन हूँ in Chiron Cancer Bidar Center. So ये सबको जान के अच्छा लगेगा कि कायरॉन कैंसर बीदर सेंटर इस एरिया में और बीदर में सबसे पहला कैंसर सेंटर है, जहाँ पे full time, all the time, twenty four seven एक रेडिएशन ऑन्कोलॉजिस्ट और एक surgeon are always available for your things, emergencies के लिए, हर एक के लिए। सो, हमारा यहाँ पे एक सी एम ई कंडक्ट करने का मेन मोटिव ये है कि हम यहाँ पे सब पेशेंट्स को, स्पेशली बीदर के पेशेंट्स एंड सराउंडिंग विलेजेस, सबको ये बताना चाहते हैं कि यहाँ पे सब facilities including diagnosis, radiology, C T scans, जो भी फैसिलिटीज़ चाहिए, ब्लड टेस्ट, सर्जन्स, डॉक्टर्स, हर तरह का कैंसर ट्रीटमेंट अवेलेबल है। हमारे पास regularly blood cancer specialist, head and neck cancer specialist, पेट का कैंसर स्पेशलिस्ट, हड्डी का डॉक्टर का कैंसर स्पेशलिस्ट, सब तरह के कैंसर ट्रीटमेंट्स अवेलेबल हैं ट्वेंटी फोर सेवन।
ಬರ್ತಾ ಇದ್ದೀವಿ ಕೈರಾನ್ ಕ್ಯಾನ್ಸರ್ ಸೆಂಟರ್ಗೆ. ಸ್ವಲ್ಪ ಮಹಿಳೆಯರಾಗಿರೋದ್ರಿಂದ ನಾವು ಪ್ರತಿ ಆಲ್ಟರ್ನೇಟ್ ಗುರುವಾರ ನಾನು ಇಲ್ಲಿ ಬರ್ತಾ ಇದ್ದೀನಿ. ಸ್ಪೆಷಲಿ ನಿಮಗೆ ಲೇಡೀಸ್ಗೆ ಈ ಥರ ಸ್ತನ ಪ್ರಾಬ್ಲಮ್ ಇದ್ದರೆ ಲೇಡೀಸಲ್ಲಿ ಹೋಗಿ ತೋರಿಸೋದಕ್ಕೆ ಅವ್ರಿಗೆ ನಾಚಿಕೆ ಆಗ್ತಾ ಇದೆ. ಆ್ಯಂಡ್ ಎಲ್ಲ ಕಡೆಯೂ ಕರೆಕ್ಟಾಗಿ ಟ್ರೀಟ್ಮೆಂಟ್ ನಡೀತಾ ಇದೆ. ಇವತ್ತು ಟಾಕನ್ನು ಅದನ್ನ ಬಗ್ಗೆನೇ ಇದೆ. ಇವತ್ತು ಯಾಕೆ ನಾನು ಬರ್ತಾ ಇದ್ದೀನಿ ಅಂದರೆ ಅವ್ರಿಗೆ ಕರೆಕ್ಟಾಗಿ ಇವಾಗ ಸ್ತನ ಅಂದರೆ ಗಂಟು ಬಂದರೆ ಸುಮ್ಮನೆ ನೋವು ಬಂದ್ರೇ ಬರಬೇಕು ಅಂತ ಕಾಯ್ತಾ ಇರ್ತಾರೆ. ಇಲ್ಲಾಂದರೆ ದೊಡ್ಡದಾಗಿದ್ದರೆ ಡಾಕ್ಟ್ರ್ ಏನಾದ್ರೂ ಹೇಳ್ಬಿಡ್ತಾರೆ, ನಾಚಿಕೆ ಮಾಡ್ಕೊಂಡು ಕೂತಿರ್ತಾರೆ. ಇಲ್ಲ ಅವ್ರಿಗೆ ಅರ್ಥ ಆಗಲ್ಲ, ಸಂಶಯಗಳು, ಹೇಗೆ ಎಕ್ಸಾಮಿನೇಷನ್ ಮಾಡ್ಕೋಬೋದು ಅನ್ನೋ ಸಮ್ಟೈಮ್ಸ್ ಗೊತ್ತಾಗಲ್ಲ. ಸೊ ನಾವು ಪ್ರತಿ ಗುರುವಾರ ನಾನು ಇಲ್ಲಿ ಬಂದಾಗ ಸ್ಕ್ರೀನಿಂಗ್ ಕ್ಯಾಂಪ್ಸ್ನು ಮಾಡ್ತಾಯಿದ್ದೀನಿ. ಮಹಿಳೆಯರಿಗೆ ಸ್ತನ ಚೆಕಪ್ ಹೇಗೆ ಮಾಡಿಸ್ಕೊಳ್ಳೋದು ಅದು ಹೇಳ್ಕೊಡ್ತಾ ಇದ್ದೀವಿ. ಪ್ಲಸ್ ಅವ್ರಿಗೆ ಏನೇನು ತೊಂದರೆವಿದ್ದರೆ ಕರೆಕ್ಟಾಗಿ ಹೆಂಗೆ ಚೆಕಪ್ ಮಾಡಬೇಕು. ಎಲ್ರಿಗೂ ಫಸ್ಟೇ ಸರ್ಜರಿ ಮಾಡಬಾರ್ದು. ಸಮ್ಟೈಮ್ಸ್ ಕರೆಕ್ಟಾಗಿ ಎಕ್ಸಾಮಿನೇಷನ್ ಮಾಡಿಬಿಟ್ಟು ಅವ್ರಿಗೆ ಒಳ್ಳೆ ಕ್ಯಾನ್ಸರಾ ಕೆಟ್ಟ ಕ್ಯಾನ್ಸರಾ, ಸೊ ಫಸ್ಟ್ ಕೀಮೋ ಕೊಡಬೇಕಾ ಆಮೇಲೆ ಸರ್ಜರಿ. ಆ ಸರ್ಜರಿನೂ ಸಮ್ಟೈಮ್ಸ್ ಏನು ಮಾಡಿಬಿಡ್ತಾರೆ, ಅದು ಗೊತ್ತಿರಲಿಲ್ಲ, ಫಸ್ಟ್ ಗಂಟು ತೆಗೆದುಬಿಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಆವಾಗನೇ ಅವ್ರಿಗೆ ಸರ್ವೈವಲ್ ಅಂದರೆ ಎಷ್ಟು ವರ್ಷ ಅವ್ರು ಬೀಳ್ ನಮಗೆಲ್ಲ ಗೊತ್ತು ಸ್ತನ ಕ್ಯಾನ್ಸರ್ ಅಂದರೆ ಇಪ್ಪತ್ತು ಮೂವತ್ತು ವರ್ಷ ಬದುಕ್ಬೋದು, ಬಟ್ ಒಂದು ತಪ್ಪು ಈ ಥರ ಆಗಿಬಿಟ್ರೆ ಅವರು ಸರ್ವೈವಲ್ಲೇ ಮೂರು ವರ್ಷ. ಒಂದು ತಾಯಿಗೆ ಅವ್ರ ಮನೆಯಲ್ಲಿ ಅವ್ರ ಸ್ತನ ಭಾಳ ಇಂಪಾರ್ಟೆಂಟ್. ಅವ್ರಿಗೆ ಸರಿಯಾಗಿ ಕಾರಣ ನಾವು ತೋರಿಸ್ಬೇಕು, ದಾರಿ ತೋರಿಸ್ಬೇಕು. ಅದಕ್ಕೋಸ್ಕರ ನಾವೆಲ್ಲ ಬರ್ತಾ ಇದ್ದೀವಿ. ಇವರು doctor Harish head and neck ತಜ್ಞರಾಗಿ ಬರ್ತಾ ಇದ್ದಾರೆ. ಆ್ಯಂಡ್ ಡಾಕ್ಟರ್ ಸಾರಿ ಹರ್ಷ ಸೂರ್ಯ, ಹರೀಶ್ ಮತ್ತು ಹರ್ಷ ಸೂರ್ಯ ಆ್ಯಂಡ್ ಡಾಕ್ಟರ್ ಹರೀಶ್ ಇದ್ದಾರೆ. ನಾವೆಲ್ಲಗೂ ಒಂದು ಟೀಮಾಗಿ ಕೆಲಸ ಮಾಡಬೇಕು. Because cancer ಅಂತೂ ಯಾರಿಗೂ ಎಲ್ಲೆಲ್ಲಿ ಬರಬೇಕು ಅಂತ ಯಾರಿಗೂ ಗೊತ್ತಿರಲ್ಲ. ಒಂದೊಂದು ದಿನ ಒಂದೊಂದು ಕ್ಯಾನ್ಸರ್ಗಾಗಿ ನಾವು ಡೆಡಿಕೇಟ್ ಮಾಡಿದ್ವಿ. ಒಂದು ದಿವಸ ಗಂಟ್ಲು ಕ್ಯಾನ್ಸರ್ಗೋಸ್ಕರ, ಒಂದು ದಿವಸ ಮಹಿಳೆಯರಿಗೋಸ್ಕರ, ಒಂದು ದಿವಸ ಅವರು ಮೂಳೆ ತಜ್ಞರು ಬರ್ತಾರೆ. ಈ ಥರ ಒಂದೊಂದು ದಿವಸ. ಬಟ್ ಅರುಣ್ ಯಾವಾಗಲೂ ಇಲ್ಲೇ ಇರ್ತಾರೆ. ಸೊ ಹಾಗಾಗಿ ಬೀದರ್ ಮಕ್ಕಳಿಗೆ ನಮ್ಮ ಕಡೆಯಿಂದ ಏನು ಮಾಡೋದಕ್ಕಾಗುತ್ತೆ ಖಂಡಿತವಾಗಿ ನಾವು ಒಳ್ಳೆಯದು ಮಾಡಬೇಕು. ಓಕೆನಾ? ತಮ್ಮ ಧನ್ಯವಾದಗಳು. Thank you.